Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲಿ ಬರ್ತಿದೆ ಡಾಕ್ಯುಮೆಂಟ್ ಅಂತ ತಗೊಂಡು?
ಅದು ಮಾಹಿತಿ ಫಾರ್ಮ್ ಬರ್ದಿರ್ಲಿಲ್ಲ ಸರ್. ಫಾರ್ಮ್ ತಗೊಂಡು ಹೋಗಿದ್ದಾರೆ ಸರ್.
ತಗೊಂಡು ಹೋಗಿದ್ದಾರೆ ಸರ್.
ಡೇಟ್ ಮೆನ್ಷನ್ ಆಗಿದೆ ಸರ್. ತಗೊಂಡು ಹೋಗಿದ್ದಾರೆ ಸರ್. ನಮ್ಮ ಆಫೀಸ್ ನಂಬರ್ ಬರ್ತಿರ್ಲಿಲ್ಲ, ಅದಕ್ಕೆ ಅದನ್ನು
ಅಲ್ಲ, 3 ತಿಂಗಳು ಯಾಕಮ್ಮ?
6/1/25ಗೆ ತಗೊಂಡು ಹೋಗಿದ್ದಾರೆ ಸರ್ ಅವರು.
ಬರ್ತ್ ಸರ್ಟಿಫಿಕೇಟ್ 7 ಡೇಸ್.
ಅಲ್ಲಮ್ಮ, ಇದೇ ಸೀಲು ಮೂರು ನಾಲ್ಕು.
ಇವತ್ತು ಪ್ರಿಂಟ್
ಡೇಟ್ ಆಫ್ ಇಶ್ಯೂ ಇವತ್ತಾಗಿರೋದು.
ಟ್ರೇಡ್ ಲೈಸೆನ್ಸ್ ಏನೂ ಇಲ್ಲ, ಎಷ್ಟು ಕೊಟ್ಟರು, ಎಷ್ಟು ಬಿಟ್ಟರು?
ಟ್ರೇಡ್ ಲೈಸೆನ್ಸ್ ಅದ್ರ ಬಗ್ಗೆ
ಎಷ್ಟು ಪೆಂಡಿಂಗ್ ಇದೆ?
ಪೆಂಡಿಂಗ್ ತೆಗಿತಾ ಇದ್ದಾರೆ ಸರ್.
ಅಲ್ಲಮ್ಮ, ಎಲ್ಲ ಕಮರ್ಷಿಯಲ್ ಬೇರೆ ರಿಜಿಸ್ಟರ್ ಇಟ್ಟಿಲ್ವಾ ನೀವು?
ಒಂದು ನಿಮಿಷ.
ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಎಷ್ಟಿದೆ ಒಟ್ಟು?
ಎಷ್ಟಿದಾವೆ ಸರ್ ಈಗ? 1660ಇದಾವೆ.
ಆ ರಿಜಿಸ್ಟರ್ ಕೊಡಿ.
ಡಿಮ್ಯಾಂಡ್ ರಿಜಿಸ್ಟರ್.
ನೀವೇನ್ತೀರಿ?
ಆಧಾರ್ ಕಾರ್ಡಲ್ಲಿ ಸ್ಪಷ್ಟವಾಗಿ
ಟ್ರೇಡ್ ಮಾಡಿ
ಯಾವುದೇ ಎಂಡೋರ್ಸ್ಮೆಂಟ್ ಆಗಲಿ
ಬಿಡ್ರಿ, ಈಗ ಆಯ್ತು, ನೀವು 3 ತಿಂಗಳಾದ್ರೂ
ಮಾಡಿರೋದು ಅಲ್ಲಿ.
ಫೋನ್ ನಂಬರ್ ತಗೊಳ್ಳಲ್ವಾ ನೀವು?
ತಗೊಂಡು ಕಾಲ್ ಮಾಡಿ ಹೇಳಿದ್ದೀನಿ ಸರ್.
ಅಲ್ಲಮ್ಮ, ಅವಾಗಲೇ ಹೇಳ್ಬಿಟ್ರೆ ಅವಾಗಲೇ ಕೊಟ್ಬಿಡ್ತಾರೆ. ಅದಕ್ಕೊಂದು ಕರೆಸ್ಪಾಂಡಿಂಗು ಇದು ಅವಾಗಲೇ ಹೇಳ್ಬಿಟ್ರೆ ಅವಾಗಲೇ ಒಂದು ತಕ್ಕೊಡ್ತಾರೆ.
ಅಲ್ಲ, ಬಂದು ಸಕಾಲದಲ್ಲಿ ಕೊಟ್ಬಿಟ್ಟು ಹೋಗಿರ್ತಾರೆ ಸರ್. ಸಕಾಲದಿಂದ ನಮ್ಗೆ.
ನೀನು ಅಲ್ಲಿಂದ ಬಂದಿದ್ಯಾ, ಟೌನಿಂದ ಬಂದಿದ್ಯಾ?
ಟೌನ್.
ಟೌನ್. ನಿನ್ ಕಷ್ಟ ಗೊತ್ತಿಲ್ವಲ್ಲ ಅಲ್ಲಿವರೆಗೂ? ಅಲ್ಲಿಯವರೆಲ್ಲ ಆ ಥರ ಮಾಡ್ತಾರಾ? 2 ಡೇಸ್ ಕೊಟ್ಬಿಡ್ಬೇಕು.
ಅಲ್ಲ, ಮಾಹಿತಿ ಫಾರ್ಮ್.
ಎಷ್ಟು ಪೆಂಡಿಂಗ್ ಇದೆ? ಯಾವ್ದು ಪೆಂಡಿಂಗ್ ಇಲ್ಲ ಇವಾಗ? ಯಾವತ್ತು?
ಯಾರ ಪಾವತಿ ಅಂತ ಹೇಳಿದ್ರೆ
ಯಾವುದು ಪೆಂಡಿಂಗ್ ಇಲ್ಲ?
ಇಲ್ಲ ಸರ್, ಯಾವುದು ಪೆಂಡಿಂಗ್ ಇಲ್ಲ ಸರ್. ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ತೀವಿ ಸರ್.
ಇವೆಲ್ಲ ಚುಕ್ಕೆ ಇಟ್ಕೊಂಡು
ಈ ಚುಕ್ಕೆ ಏನಕ್ಕೆ ಇಟ್ಟಿದ್ಯಾ? ಏನಿದೆ?
ಸರ್, ಇಲ್ಲಿ ಆಫೀಸ್ ವರ್ಕ್ ಮಾಡೋದಕ್ಕೆ ಮೂರು ಜನ ಬರ್ತಾರೆ ಸರ್. ನಾವು 5:30ಗೆ ಅದು ಅಟೆಂಡೆನ್ಸ್ ತಗೊಳ್ಳೋದು. ಅವ್ರು ಬಂದಾಗ ಇಲ್ಲಿ ನೋಡಿ ಮತ್ತೆ ಅಟೆಂಡೆನ್ಸ್ ಹಾಕೊಂತೀವಿ ಸರ್.
ನನ್ಗೆ ಆನ್ಸರ್ ಮಾಡ್ಬೇಕೆ. ನಿಮ್ಮ ಹೆಸರು?
ಪ್ರತಿಭಾ ಸರ್.
ಇದು ಈ ಹಿಂಗೆ ಹಾಕಿದ ಅರ್ಥ ಏನು? ಈ CL absent ಪರವಾಗಿಲ್ಲ, ಈ ಒಂದೊಂದು ಏನು?
Morning sir, sir attendance ಹಾಕ್ತೀವಿ. ಶಿವರೆಡ್ಡಿ ಸರ್ ಅಟೆಂಡೆನ್ಸ್ ಹಾಕಿದ್ರು ಸರ್.
ಏನಪ್ಪ ಶಿವರೆಡ್ಡಿ?
ಅಲ್ಲಪ್ಪ, ಪ್ರೆಸೆಂಟ್ ಅಂದ್ರೆ ಏನ್ ಬರೀತೀರಿ? ಆಬ್ಸೆಂಟ್ ಅಂದ್ರೆ ಯಾವ ಅಕ್ಷರ ಬರೀತೀರಿ? ನಿಮಗೆ ಎಷ್ಟು ಸರ್ವಿಸ್ ಆಗಿದೆ? ಬರೀ ಸಾಹೇಬ್ರ ಹತ್ರ ಬರ್ರಿ ಮತ್ತೆ. ಹಾ, ಮತ್ತೆ ಯಾಕೆ ಹಾಕಿಲ್ಲ?
ಸರ್, ಇದು ಲ್ಯಾಂಡ್ ಇದೆ ಸರ್, ಅಟೆಂಡೆನ್ಸ್ ಅಲ್ಲಿ ಹಾಕೊಂತೀವಿ ಸರ್.
ಅಂದ್ರೆ ನೀವು ಅಲ್ಲ, you are protecting everybody, you are protecting everybody. ಇದು ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಇಲ್ಲ, ಎ ಇರ್ಬೇಕು, ಇಲ್ಲ ಪಿ ಇರಬೇಕು ಅಲ್ವಾ? ಇದೇನು ನಂಬರ್ ಚುಕ್ಕಿಗಳಿಡೋದು? ಇದೇನು ಈ ಥರ ಚುಕ್ಕಿಗಳಿಡೋದು?
ಅಟ್ಲೀಸ್ಟ್ ಅಷ್ಟಾರ ಇಟ್ಟಿದ್ರೆ.
ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವ್ರದ್ದು.
ಇದು ಫುಲ್ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಕೇಳಿದ್ರೆ ಎರಡು ರಿಜಿಸ್ಟರ್ ಇದೆ, ಅಲ್ಲೊಂದಿದೆ, ಇಲ್ಲೊಂದಿದೆ ಅಂತಾರೆ.
ಅಯ್ಯಮ್ಮ, ನಮ್ಮ ಅಕ್ಕ.
ಅಲ್ಲೊಂದು ಇಲ್ಲೊಂದು ಇದೆ, ಬರೆಯೋದೇ ಇಲ್ವಲ್ಲ?
ಸರ್, ಇಲ್ಲ ಸರ್, ಇದೇ ಬೇರೆ.
ಅಲ್ಲೊಂದು ಇಲ್ಲೊಂದು ಮತ್ತೆ ಇಲ್ಲ ಆಬ್ಸೆಂಟ್ ಅಂತ ಬರ್ತೀಯಾ? ಇಲ್ಲಿ ಫುಲ್ ಖಾಲಿ ಇರ್ಬೇಕು, ಅಲ್ಲೊಂದು ಇಲ್ಲೊಂದಿದ್ರೆ ಅಲ್ಲಿ ಹಾಕಿದ್ರೆ.
ಅಲ್ಲ ಸರ್, ಅಲ್ಲಿರುತ್ತಲ್ಲ ಸರ್, ಮತ್ತೆ ಹೋಗಿ ನಾವು ಹಾಕೊಂತೀವಿ ಸರ್ ಆಬ್ಸೆಂಟ್.
ಅಲ್ಲಿ ಹೋದಾಗ ಅಡ್ಜಸ್ಟ್ ಮಾಡಿ, ಇಲ್ಲಿ ಹೋದಾಗ ಇಲ್ಲ.
ಇಲ್ಲ, ಇಲ್ಲ, ಆ ಥರ ಇಲ್ಲ.
ಹೆಂಗೆ?
ಈಗ ವರ್ಕರ್ಸ್ ಇರ್ತಾರೆ ಸರ್ ಈಗ ಅಲ್ಲಿ.
ಮೇಡಮ್, ಒಂದೇ ಆಫೀಸಾ, ಎರಡು ಆಫೀಸಾ?
ಒಂದೇ ಆಫೀಸು ಸರ್.
ಒಂದೇ ಆಫೀಸ್ ಎರಡು ರಿಜಿಸ್ಟರ್ ಮಾಡ್ಬೇಕು ಅಂತ ಎಲ್ಲಿದೆ?
ಅಲ್ಲ, ಲ್ಯಾಂಡ್ ಫಿಲ್ ಅಲ್ಲಿ ಇದೆ, ಬಟ್ ಯಾರಾದ್ರೂ ಬಂದಾಗ ಕೇಳ್ತಾರಲ್ವ ಸರ್, ಅದಕ್ಕೆ ಒಂದು ಹೋದಾಗ ಇಲ್ಲ, ಅಡ್ಜಸ್ಟ್ಮೆಂಟ್ ಎಲ್ಲ ಇದೆ ಸರ್.
ಓ, ಇದು ಅಡ್ಜಸ್ಟ್ಮೆಂಟ್ ಇಟ್ಕೊಂಡು ಲ್ಯಾಂಡ್ ಫಿಲ್ ಅದೆಲ್ಲ ಬರಿಬೇಕು.
ಆಯ್ತು ಸರ್.
ಅವ್ನು ಲ್ಯಾಂಡ್ ಫಿಲ್ಗೆ ಹೋಗಿದ್ದಾನೆ, ಈಗ ಅಡ್ರೆಸ್ ಸಾಕಂತ.
ಹಾಂ, ಆಯ್ತು ಸರ್.
ನಿಮ್ CMC order ತೋರಿಸಿ.
ಹಾಂ ಸರ್.
ನಿಮ್ ಕಮಿಷನ್ ಆರ್ಡ್ರು ಅಲ್ಲಿ ಫೀಲ್ಡ್ ಅಲ್ಲಿ ಇದ್ದಾಗ, ಇಲ್ಲಿದ್ದಾಗ, ಅಲ್ಲಿ ಅಲ್ಲಿ ಮಾಡಿ ಸಾಕು, ಇಲ್ಲಿ ಬಾಕಾಗಿಲ್ಲ ಅಂತ ತೋರಿಸಿ.
ಇಲ್ಲ ಸರ್, ಅಟೆಂಡೆನ್ಸ್ ತೋರಿಸ್ತಾ ಇರ್ಲಿಲ್ಲ ಸರ್, ಇವೇ ಇದ್ದಿದ್ದು, ಅದಲ್ಲಿ ಕಳಿಸಿ ಇದು ಮಾಡ್ತೀವಿ.
ನೀವು ಸುಮ್ಮನೆ ಏನಾರು ಮಾಡಬೇಡಿ, ಆಂಬುಲೆನ್ಸ್ ಬರ್ತಾರೆ, ಪಾರ್ಟಿ ಮಾಡಿ. ಇಲ್ಲಿ ಅಟೆಂಡೆನ್ಸ್ ಲಿಸ್ಟಲ್ಲಿ ಆಬ್ಸೆಂಟ್ ಅಂತ ಬಿಟ್ಟು ಫ್ರಮ್ the beginning ಇಲ್ಲಿ ಜನವರಿಯಿಂದ 2024 ಇಲ್ಲಿಂದ ಇಲ್ಲಿವರೆಗೂ ಆಬ್ಸೆಂಟು CL ಬಿಟ್ಟರೆ ಪ್ರೆಸೆಂಟ್ ಅಂತ ಎಲ್ಲಿಲ್ಲ, ಬರೀ ಲೈನು. ಇದು ಯಾರು ಲೈನ್ ಹಾಕೋದು? ನಿಮ್ಮ ಪ್ರಕಾರ ಏನರ್ಥ ಇದು? ನಿಮ್ಮ ಪ್ರಕಾರ ಏನರ್ಥ? Account him being one the present. ಇವಾಗಲೂ ಹಂಗೆ ಮಾಡಿದ್ರೆ ಎಷ್ಟು ದಿವಸ ಸರ್ವಿಸ್ ಆಯ್ತು ನಿಮಗೆ? ಶಿವಾರೆಡ್ಡಿಗಾರು, ಎಷ್ಟು ವರ್ಷ ಸರ್ವಿಸ್ ಆಯ್ತು ನಿಮ್ದು? 18 ವರ್ಷ. ನೀವು 18 ವರ್ಷದಲ್ಲಿ ಬರೀ ಗೆರೆ ಹೊಡೆಯೋದು, ಪಿ ಅಂತ ಬರ್ದೇ ಇಲ್ಲ ಲೈಫಲ್ಲಿ. ನನ್ಗೆ ಆನ್ಸರ್ ಮಾಡಬೇಕು. ನೀನು 18 ವರ್ಷದಲ್ಲಿ ಈ ಗೆರೆ ಬಿಟ್ಟರೆ ಪಿ ಅಂತ ಬರ್ದೇ ಇಲ್ಲ, ಬರ್ದಿಲ್ಲ. ನೀವು ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಕಮಿಷನ್ ಪ್ರಕಾರ ಎಲ್ಲಿ ನಿಮ್ಮ ಪ್ರಕಾರ ಗೆರೆ ಹಾಕಿ ಸಾಕ, ಪಿ ಹಾಕ್ಬೇಕಾ, ಆಬ್ಸೆಂಟ್ ಹಾಕ್ಬೇಕಾ?
ಪಿ ಹಾಕ್ಬೇಕು ಸರ್. ಆಬ್ಸೆಂಟ್ ಆದರೆ ಆಬ್ಸೆಂಟ್.
ಇವಾಗ ಎಂಟು ದಿವಸ ಆಯ್ತು ಬಂದು, ಇದು ಎಲ್ಲ ಗೆರೆ ಹೊಡೆದಾರಲ್ಲ, ಏನ್ ಆಕ್ಷನ್ ತಗೊಂಡ್ರೆ ಅವ್ರ ಮೇಲೆ?
ಹೇಳಿದ್ದೀನಿ ಸರ್, ಮೊನ್ನೆ ಮಾರ್ಚದ ಅಟೆಂಡೆನ್ಸ್ ಕೊಡಬೇಕಾದ್ರೆ ಕರೆಸಿ ಹೇಳಿದ್ದೀನಿ.
ಏನ್ ನಿಮ್ಮ ಹೆಸರು?
ಶರಣ ಬಸಯ್ಯ.
ಶರಣಬಸಯ್ಯ.
ಹಾಂ ಸರ್.
ಈ ಗೆರೆನ ಪಿ ಮಾಡ್ಬೇಕು.
ನಾ ಮೊನ್ನೆ 31st ಕೊಡಬೇಕಾದ್ರೆ ನಾನು ಹೇಳಿದ್ದೀನಿ ಸರ್ ಅದೇ ಮಾತು.
ಈ ಗೆರೆನ ಪಿ ಮಾಡಕ್ ಆಗ್ತಾ ಇಲ್ವಾ?
ಆಗ್ಬೋದು ಸರ್.
ಆಯ್ತು ಸರ್, ಮಾಡ್ತೀವಿ ಸರ್.
ಏನು ಮಾಡ್ಬೋದು, ಪಿನು ಮಾಡ್ಬೋದು. ಹಿಂಗೆ ಗೆರೆ ಹೊಡೆದ್ಬಿಟ್ಟು ಹೆಂಗ್ ಬೇಕಂಗೆ ಅಡ್ಜಸ್ಟ್ ಮಾಡ್ಬೋದು. ಅದು ನಮ್ಮ ಅಣ್ಣ 18 ವರ್ಷದ ಅದೇ ಜೀವನ ಮಾಡ್ತಿದ್ದಾನೆ ಸ್ವಲ್ಪ. ಆಮೇಲೆ specific question posed to this man. Last 18 years I never signed as P, only except dot. ಏನಂತ semi colon dot. Showing number 1.
1 1.
1. Minister should share either P for present or A for absent. Not disclose. The commissioner today is holiday. Letter ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಹಾಲಿಡೇ CL ಹಾಕಿದ್ದಾರೆ. ಮ್ಯಾನೇಜರ್ ಸೇಸ್, ಅವ್ರ ಹೆಸರು manager, according to him, as per government rules, attendance register should be either P or absent.
Showing one can be converted into 3 or 8.
3 years ಮೇಲೆ ಆಗಿದೆ. KSRTC bus stand
And the officer, ಅವರು manager should rectify the same immediately and take action against concerned.
ಸರಿ.
ಎಷ್ಟು FC ಇದೆ? ಇಲ್ಲ, ಕರೆಕ್ಟ್.
ಹಾಂ, ಇಷ್ಟೇ ಸರ್.
FC ಯಾವ್ದಕ್ಕೂ FC?
ಅವರು ಇಲ್ಲೇ 18 ವರ್ಷ ಇಲ್ಲೇ ಇದ್ದೀರಾ? ಹಾ, 18 ವರ್ಷ ಇಲ್ಲೇ. ಇವಾಗ FC ಇಲ್ವಾ ಇಷ್ಟು ವೆಹಿಕಲ್ಸ್ಗೆ?
ಇಲ್ಲ ಸರ್.
ಯಾಕೆ ಮಾಡ್ಕೊಂಡಿಲ್ಲಮ್ಮ?
ಅಲ್ಲಮ್ಮ, ಕಾನೂನು ಗೊತ್ತಿರ್ಲಿಲ್ಲಮ್ಮ. ಪೇಪರ್ ಟಿವಿನಲ್ಲೆಲ್ಲ ಬರುತ್ತಲ್ಲಮ್ಮ.
ಎಲ್ಲ ನೋಡ್ತಾ ಇದೀವಿ ಸರ್. RTO letter ಹಾಕಿದೀವಿ ಸರ್ ನಾವು.
ಕೊಡಿ, letter ಕೊಡಿ, letter.
Letter ಎಲ್ಲ ರೆಡಿ ಮಾಡಿದೀವಿ ಸರ್.
ಅಲ್ಲಮ್ಮ, ಕೊಡಮ್ಮ, ಆಯ್ತು, RTO letter ಕೊಡಿ.
ಇಲ್ಲ, ಲೆಟರ್ ಹಾಕಿ.
ಒಂದೊಂದ್ಸಲ ಚೇಂಜ್ ಮಾಡಬೇಡ. ಒಂದ್ಸಲ ಹಾಕಿದೀವಿ ಅಂತೀಯ, ಮತ್ತೆ ಇವಾಗ ರೆಡಿ ಮಾಡ್ತಾ ಇದೀವಿ.
ರೆಡಿ ಮಾಡ್ತಾ ಇದೀವಿ ಸರ್.
ನಿನ್ ಮಕ್ಕಳಿಗೆ ಏನ್ ಕಲಿಸ್ತೀನಿ ನೀನು? Do or die ಅಂತ ಹೇಳ್ಬೇಕು. ಹಾಕಿದ್ವಿ, ಕಾಪಿ ಕೊಡು, ಕಾಪಿ ಕೊಡದೆ ಇಲ್ಲ ಹಾಕ್ತಾ ಇದೀವಿ. ಎಲ್ಲ ಹಾಕಿ ತೋರ್ಸು, ಹಾಕ್ತಾ ಇರೋ.
ಹಾಕಿಲ್ಲ ಸರ್. ಹಾಕಿಲ್ಲ ಸರ್, ಹಾಕಿಲ್ಲ.
ಹಾಕಿಲ್ಲ ಸರ್.
ಸುಳ್ಳು ಯಾಕೆ ಹೇಳ್ತೀಯ ಹೆಣ್ಮಗಳಾಕೆ? ಸುಳ್ಳು ಸುಳ್ಳು ಹೇಳಿದ್ರೆ ಒಳ್ಳೆ ಜೀವನ ಒಳ್ಳೇದಾಗಲ್ಲ, ಮಕ್ಕಳು ಒಳ್ಳೆಯವರು ಆಗಲ್ಲ. ಸುಳ್ಳು ಸುಳ್ಳು ನೀನೇ ಹಿಂಗೆ ಹೇಳಿದ್ರೆ ಮಕ್ಕಳು ಹೆಂಗಾಗ್ತಾವೆ ಹೇಳು? ನೀವು ತಾಯಿ, ತಾಯಿ ಹಿಂಗಾದ್ರೆ ಮಕ್ಕಳ ಗತಿಯ ತಾಯಿ? ಇಲ್ಲಿ ನೋಡಿ, ಇಷ್ಟು 30 ವೆಹಿಕಲ್ಸು ಎಲ್ಲ ಕಾರ್ಗಳ ಇವು.
ಅಲ್ಲ ಸರ್, ಟಾಟಾ ಏಸಿ ಮತ್ತೆ ಟ್ರ್ಯಾಕ್ಟರ್ಸು ಮತ್ತೆ JCBಸು.
ನಿಮ್ಮಲ್ಲಿರೋವು?
ಹ್ಞೂ ಸರ್.
ಮುನ್ಸಿಪಲ್ ಆಫೀಸ್ ವೆಹಿಕಲ್ಸ್ ಇಷ್ಟು ಇದ್ರಲ್ಲಿ ಹಾಕ್ಬಿಡು ಎಲ್ಲ, including JCB. All there no fitness certificate or insurance.
ಇವ್ರು ಬಂದು 3 ವರ್ಷ ಆಗಿದೆ ಸರ್. 3 ವರ್ಷದಿಂದ ಆಗಿದೆ.
ಇದಾಕೋ ಇವಾಗ ಮೀನು.
ಲ್ಯಾಪ್ಸ್ ಆಗಿರೋದು ಒಂದೆರಡು ಸರ್.
ಇದಾಕೋ ಇವಾಗ.
ಅವ್ರ ಮೇಲೆ ಇವ್ರ ಮೇಲೆ ಹಾಕೋದಲ್ಲ.
ಇದೆಲ್ಲ ಲ್ಯಾಪ್ಸೆ ಎಲ್ಲ ನಿಲ್ಸಿದ್ದೀರಾ?
ಅಲ್ಲಿ ಅಲ್ಲ.
ಇದಲ್ಲದೆ ಇನ್ನೆಷ್ಟು ವೆಹಿಕಲ್ ಇದಾವೆ ಹೇಳಿ. ಇದಲ್ಲದೆ ಇನ್ನೂ ವೆಹಿಕಲ್ ಇದಾವೆ ಇವ್ರದ್ದು ಮೇಡಮ್.
ಮೇಡಮ್ದು ಸರ್, ಎಷ್ಟು 25,000 ಸರಿಯಾಗಿದೆ ಆಮೇಲೆ.
ಅಮ್ಮ, ನಿಮ್ಗೆ ಎಷ್ಟು ಸಂಬಳ ಅಮ್ಮ?
ನನಗೆ ಸರ್ 55,000, 55,000.
ನಿಮ್ದು ಇಲ್ಲಿ ಅಕೌಂಟ್ಗೆ ಬರುತ್ತೆ ದುಡ್ಡು?
ಹ್ಞೂ ಸರ್, ಆ ಅಕೌಂಟ್ಗೆ ಬರುತ್ತೆ.
ಈ ಅಕೌಂಟ್ ಏನು 25,000 ಟ್ರಾನ್ಸಾಕ್ಷನ್ ಏನು ಮಾಡಿದ್ರು?
ಬಿಸಿ ಇದ್ದೇನೆ. ಎಲ್ಲಿ ಎಲ್ಲಿ ಕೋಲಾರಕ್ಕೆ ಬೇಕಾಯ್ತಾ ನಿಮಗೆ? ಬಿಜಾಪುರ ನಮಗೆ ಗೊತ್ತಿಲ್ಲ ರೀ, ಇದು ಕೋಲಾರದವರು.
ಏನು 25 ಟ್ರಾನ್ಸಾಕ್ಷನ್?
ಬಿಜಾಪುರದವ್ರು ಯಾರು?
ಯಾವ ತಿಂಗಳಲ್ಲಿ ಆಸ್ಪತ್ರೆಗೆ?
ಅರ್ಜೆಂಟ್ ಮಾಡೋದು ಬೇಡ.
ಇಲ್ಲ, ಇದು ಇದಾದ ಮುಗಿದೋಯ್ತು.
ಡೆತ್ ಸರ್ಟಿಫಿಕೇಟ್ ಇಲ್ಲ, ಅಪ್ ಟು ಡೇಟ್ ಯಾರಾದ್ರೂ ಆಚೆ ಬಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ರೆ.
ಮೇಡಮ್, ಅದು ಏನಿದೆ?
Trade licence.
Dispose ಓದ್ಕೊಂಡಿದ್ದೀನಿ.
ಎಷ್ಟಿದೆ ಟೋಟಲ್?
Weekly one time one month ಒಂದ್ಸರಿ ಮಾಡ್ತಾ ಇದ್ದಾರೆ.
ಡೈಲಿ ರೆಮಿಟೆನ್ಸ್ ಅವತ್ತೇ ಮಾಡ್ಬೇಕು ಸರ್, ದುಡ್ಡು ತಗೊಂಡು.
ಡೈಲಿ ಮಾಡ್ಬೇಕಲ್ಲ.
ಡೈಲಿ ರೆಮಿಟೆನ್ಸ್ ಅವತ್ತೇ 24 ಅವರ್ಸ್ ಒಳಗಡೆ ಮಾಡ್ಬೇಕು.
ಮಂತ್ ವೈಸ್ ಮಾಡ್ಕೊಂಡಿದ್ದೀನಿ.
ಯಾಕೆ ನೀವು ರೆಮಿಟೆನ್ಸ್ ಅವತ್ತೇ ಮಾಡಲ್ವೇನ್ರಿ?
ಎಷ್ಟು ಸಲ ಒಂದು ತಿಂಗಳು?
ಅಕೌಂಟ್ಸ್ ಯಾರು ನಿಮ್ಮವರು?
ಓ.
ತಿಂಗಳು 5ನೇ ತಾರೀಕು ಒಳಗಡೆ, 5ನೇ ತಾರೀಕು.
ಅಕೌಂಟ್ಸ್ ಎಷ್ಟು ಬಂದಿರ್ತದೆ?
ಎಷ್ಟು ಬಂದಿರುತ್ತೋ ಅಷ್ಟು.
ಎಷ್ಟು ಬಂದಿರ್ತದೆ ದುಡ್ಡು?
50 ರೂಪಾಯಿ ಸರ್ ಒಂದು ಫಾರಮ್ಗೆ.
ಮ್ಯಾನೇಜರ್ ಅಕೌಂಟ್ ಯಾರು?
ನನಗೆ ಆನ್ಸರ್ ಮಾಡೋದು ಸುಮ್ಮನೆ ಕತೆ ಬೇಡ.
ನೀವೇ ಉಸ್ತುವಾರಿ ಮ್ಯಾನೇಜರ್, ಇವರು ಉಸ್ತುವಾರಿ.
1485 ಸರ್, 1485 ಬಂದಿರುತ್ತೆ.
ತಿಂಗಳಲ್ಲ?
ಇಲ್ಲ ಇಲ್ಲ ಸರ್, ಒಂದು 14,000ನು ಬಂದಿದೆ. ಒಂದು ಲಾಗಿನ್ 14,000, ಇನ್ನೊಂದು ಲಾಗಿನ್ 2,000.
ಅದೆಲ್ಲ ಇಟ್ಕೊಂಡೇ ಇರ್ತೀರಿ ನೀವು ನಿಮ್ಮಲ್ಲೇ 14,000.
ಆಫೀಸಲ್ಲಿ.
ಹೆಂಗೆ ಯಾವ ಕಲ್ತ ಕಲ್ತ
ಮಂತ್ಲಿ ಒಂದೊಂದು ದಿನ ಕಡಿಮೆ ಕ್ಯಾಶ್ ತಗೊಳ್ಳಲ್ಲ ಸರ್.
ಅಲ್ಲಮ್ಮ, ಇವರು ಮೇಲೆ ಇವರು ಕರ್ನಾಟಕ ಫೈನಾನ್ಷಿಯಲ್ ಕೋಡ್ ನೋಡಿದಿರೇನ್ರಿ? ಎಷ್ಟು ಫೈನಾನ್ಷಿಯಲ್ ಕೋಡ್ ನೋಡಿದಿರ? ಕಟ್ಟಬೇಕು.
ಒಂದೊಂದು ತಿಂಗಳು ದುಡ್ಡು ಇಟ್ಕೊಳಕ್ಕಾಗುತ್ತಾ ನೀವು?
ಫೈನಾನ್ಸ್ ಕೋಡಲ್ಲಿ ಇದೆಯೇನ್ರಿ ಅವಕಾಶ?
ಅವತ್ತಿಂದ ಒಂದು.
ಅವ್ರು ತಿಂಗಳು ಇಟ್ಕೊತೀವಿ ಅಂತಾರಲ್ಲ.
ಉಸ್ತುವಾರಿ ನೋಡೇ ಇಲ್ಲ ನೀವು.
ಒನ್ ಮಂತ್ ಆಗಿದೆ.
ಒಂದು ತಿಂಗಳು, 2 ತಿಂಗಳು.
ಕಟ್ತಾರೆ ಅಂತಾರೆ.
ನೋಡಲಿಲ್ಲ.
ಈಗ ಎಲ್ಲಿ ಮೇಡಮ್ ಅದು?
ನೀವು ಸೀನಿಯರ್, ಇವ್ರು ಸೀನಿಯರ್. ಅವ್ರು ಹೇಳ್ದ ಕೇಳ್ಬೇಕು, ನೀವು ಹೇಳ್ದ ಕೇಳ್ಬೇಕಾ?
ಮೇಡಮ್ ಹೇಳ್ದಾಗೆ ಒಂದು ಮಂತ್ಲಿನ ಕಟ್ತೀವಿ ಅಂತ.
ಅವ್ರು ಎಡ್ಡ ಇಲ್ಲಿಗೆ ಎದ್ದು ಅವ್ರಿಗೆ ಯಾರು ಎಡ್ಡಿಲ್ಲ, ಅವರೇ ಎದ್ದು. ಅವ್ರ ಮಾತು ಕೇಳೋದೇ ಇಲ್ಲ ಅವ್ರು.
ಮೊದಲಿಂದ ಮಂತ್ಲಿ ವೈಸ್ ಕಟ್ತಾ ಇದ್ವಿ.
ಎಷ್ಟು ವರ್ಷದಿಂದ? ನಿಮಿಷ ಸುಮ್ಮನೆ, ಎಷ್ಟು ವರ್ಷದಿಂದ?
2-3 ಇಯರ್ಸ್ ಇದೆ ಸರ್.
ಲಾಸ್ಟ್ ನೀವು ಬಂದಾಗಿಂದ ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ ಕಟ್ತಾ.
ಅಲ್ಲಿ ನಿಮ್ಗೆ ಅವತ್ತು ಅವತ್ತು ಕಟ್ಟಬೇಕು ಗೊತ್ತಿಲ್ಲ.
ಇಲ್ಲ ಸರ್, ಕಟ್ಬೋದು ಆ ಥರ.
ಲಕ್ಷಾಂತರ ಬಂದ್ರು ಅವತ್ತು ಇಟ್ಕೊಂಡು ಮನೆ ಇಟ್ಕೊಂಡು 3 ತಿಂಗಳು ಇಟ್ಕೊಂಡು ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್.
ಆ ಥರ ಇಲ್ಲ ಅಂದ್ರೆ ಅರ್ಥ ಇಲ್ಲ.
ಎಲ್ಲಿ ಇಟ್ಕೊಂಡಿದ್ದೀರಾ ಮೇಡಮ್ ಈಗ ಕರೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಟ್ಟಿದ್ದೀರಮ್ಮ, ಯಾವ ಕರ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ?
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಕಟ್ಬಿಟ್ಟಿದ್ದೀವಿ ಸರ್.
ಹಾ?
ಇಲ್ಲ, ಇವತ್ತಿನ ಮಾತ್ರ ಇದೆ.
ಇವತ್ತಿಂದವ್ರೆ ಈಗದಿದೆ.
ಅಂದ್ರೆ ಇವತ್ತು 3ನೇ ತಾರೀಕು.
ಎಲ್ಲಿಟ್ಟಿದ್ದೀರಾ? ಅದ್ರ ಬಿಲ್ಸ್ ತೋರಿಸಿ.
ನಿನ್ನ ಹೆಸರು?
105 ಸರ್.
105. ಇವತ್ತು 3ನೇ ತಾರೀಕು. ಮಂತ್ಲಿ ಅಂದ್ರೆ ಲಾಸ್ಟ್ ಎಂಡ್ ಕಟ್ಬೇಕಲ್ಲ.
5ನೇ ತಾರೀಕು ಒಳಗಡೆ ಕಟ್ಟಿ.
ತಾರೀಕು 1 5 5. ಓ, ಲಾಸ್ಟ್ ಮಂತ್ ತಗೊಂಡಿಲ್ಲಿ.
Violation of financial code labour.
ಹೇಳಿ ಹೇಳಿ. 50,000 ಹೇಗೆ ಆಗ್ತದೆ ನಿಮ್ಗೆ?
ನಮ್ಮ ಅಣ್ಣ ಹಾಕಿದ್ದು ಸರ್.
ಯಾವನಾದ್ರಲ್ಲಿ
ಯಾವುದಕ್ಕೂ ನಾವು ಅರ್ಜೆಂಟ್ ನಮ್ಮ ಮಗನ ಫೀಸ್ ಕಟ್ಟಬೇಕಿತ್ತು ಸರ್.
ನಿಮ್ ಪರ್ಮಿಷನ್ ತಗೊಂಡಿದ್ಯಾ ಹೈಯರ್ ಆಫೀಸರ್ ಇಂದ?
ಅಲ್ಲಿದ್ವಿ ನಾವು.
ನಿಮ್ KCS conduct rules ಗೊತ್ತಾ? ಅವ್ರಿಗೆಲ್ಲ ಅಪ್ರೈಸ್ ಮಾಡಿ. KCS conduct rules ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮ ಅವರು ಅಕ್ಕ ಅವರು ಎಲ್ಲ ಕೊಟ್ಟರು ಅಂತ.
ನೀವೇನಾದಿದ್ಯಮ್ಮ?
ನಾನು ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿದ್ದೀನಿ.
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್.
ಪರ್ಮಿಷನ್ ತಗೋಬೇಕು. ನಮ್ಗೆ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರ.
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಅವ್ರು ಬಸ್ ಸ್ಟ್ಯಾಂಡ್ ಹೋಗಿಲ್ಲ 3 ವರ್ಷದಿಂದ.
ಸರ್, ಬೆಳಗ್ಗೆ ತಗೊಂಡಿದ್ದೀವಿ ಸರ್. ಅದು ಇವ್ರಿಗೆ ಡಿಪೋಗೆ ಸೇರಿದ್ದು.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹೋಗಿ ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ ಹೋಗ್ತೀವಿ.
ತಾಲೂಕು ಆಫೀಸ್ಗೆ ಹೋಗಿ ನೋಡ್ತೀವಿ ಸರ್, ಮತ್ತೆ ಐಬಿಗೂ ನೋಡಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ನೋಡ್ತೀನಿ IB ಏನಿದೆ ಅಂತ. ಯಾರೋ ಕಲ್ಲು ಇಟ್ಟಿರ್ಬೇಕು. ಹೋದಾಗೆಲ್ಲ ಕಲ್ಲು ಇಟ್ಟಿದ್ರು ಮತ್ತೆ ನಾವು ಬಂದಾಗ ಚೇರ್ಗೆ. ಸ್ವಲ್ಪ ಜವಾಬ್ದಾರಿ ಬೇಕು.
ಐಡೆಂಟಿಫೈ ಮಾಡಿದ್ದೀರಾ ಎಷ್ಟು ಜನ ಲೇಬರ್ಸ್ ಕಮರ್ಷಿಯಲ್? ನಿಮ್ದೆಲ್ಲೂ ಸರ್ಟಿಫಿಕೇಟ್ ನಾವು ಯಾವಾಗಲೂ ನೋಡಲಿಲ್ಲ.
ಇಲ್ಲ, ಇದೆ ಸರ್, ನಾನು ಮಾಡಿಸಿದ್ದೀನಿ.
ಅಲ್ಲ, ಅಂಗಡಿ
ಬಸ್ ಸ್ಟ್ಯಾಂಡಲ್ಲಿ ಕಾಣಲಿಲ್ವಾ?
ಅವರು ಡಿಸ್ಪ್ಲೇ ಮಾಡಲ್ಲ ಸರ್, ಎಷ್ಟು ಹೇಳಿದ್ರು ಹಾಕಿದೀವಿ ಸರ್, ಹಾಕಿದ್ದೀವಿ ಸರ್.
ಫೈನ್ ಹಾಕಿ. ಹೋಗಿ ಫೈನ್ ಹಾಕಿ.
ಸರ್, ಕೇಸ್ ಫೈನಲ್ ಇದೆ ಸರ್, ಆಫೀಸಲ್ಲಿ ಇದೆ.
ನಾನು
ಅಲ್ಲ, ಇವ್ರ ಆಫೀಸ್ ಹೋಗೋಣ.
ಹೋಗೋಣ.
ಸರ್, ನಮ್ಮ ಆಫೀಸಲ್ಲಿ ಇದೆ.
ಹಾಂ, ಬರ್ತೀವಿ ಬರ್ತೀವಿ ಬರ್ತೀವಿ. ಇವಾಗ ನೀವು ಹೇಳ್ದಾಗೆಲ್ಲ ನಾವು ಮಾಡಬೇಕು, ಅವ್ರು ಹೇಳ್ದಾಗ ಮಾಡಬೇಕು, ನಾವು ಹೇಳ್ದಾಗ ಮಾಡಬೇಕು.
ಹಂಗಲ್ಲ ಸರ್.
ಅಂದ್ರೆ ನೀವೆಲ್ಲ you are more powerful than the chief secretary.
ಅಲ್ಲಮ್ಮ, ಬಸ್ ಸ್ಟ್ಯಾಂಡ್ ಅಲ್ಲಿ ಲೈಸೆನ್ಸ್ ಕೊಟ್ಟೇ ಇಲ್ಲ ಅಂತ ಅವರೇ ಹೇಳ್ತಿದಾರಲ್ಲ ನಿಮ್ಮ ಮೇಲೆ.
ಸರ್, ಲೈಸೆನ್ಸ್ ನೋಟಿಸ್ ಕೊಟ್ಟು ಕೇಸು ಹಾಕಿದ್ದೀವಿ ಸರ್.
ಮ್ಯಾನೇಜರ್ ಸಾಹೇಬ್ರೆ, not happy. ನಿಮ್ಮ ಕಮಿಷನರ್ ಗೊತ್ತಿದ್ದು ನಾವು ಬಂದಾಗ ಗೊತ್ತು, ನಮ್ಮವ್ರು ಯಾರು ಹೇಳಿರ್ಬೇಕು ಗೊತ್ತಿಲ್ಲ.
ಜಾಗ ಬಿಡಿ, ಜಾಗ ಬಿಡಿ.
6 ವರ್ಷದಿಂದ ಇದ್ದೀರಾ ಇಲ್ಲಿ? ಈ ವರ್ಷ ಮೇಡಮ್, ಇದು ಯಾವ್ದು?
ಇಲ್ಲ.
ಕೋರ್ಟ್ ಆರ್ಡರ್, ಕೋರ್ಟ್ ಆರ್ಡರ್ ಪ್ರಕಾರ ಮಾಡಕ್ಕೆ.
ಇದು ಬರ್ತ್ ಸರ್ಟಿಫಿಕೇಟ್ ಹೇಳ್ಕೊಟ್ಟಿಲ್ಲ, ಎಲ್ಲ ಅಪ್ಡೇಟ್ ಮಾಡಿ ಅಂತ ಎಲ್ಲ 3 ದಿವಸ ಆಯ್ತು ಕೊಟ್ಟು.
ಕೋರ್ಟ್ ಆರ್ಡರ್ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರ್ತಾರಲ್ಲ, ಅರ್ಜಿ ಹಾಕ್ಬೇಕು. ಕೋರ್ಟ್ ಏನ್ ಡೈರೆಕ್ಷನ್ ಕೊಡುತ್ತೆ? ಇಲ್ಲಿ ಅದು ಇಲ್ಲಿ ಕೋರ್ಟ್ ಡೈರೆಕ್ಷನ್ ಏನ್ ಕೊಡುತ್ತೆ?
ಬೇಕು ಅಂತ ನಮ್ಗೆ ಇದು ಮಾಡಬೇಕು.
ಅಲ್ಲಮ್ಮ, ರಿಸೀಟ್ ಕೊಡಲ್ವಲ್ಲ ನೀವು?
ಇವಾಗ ಮಾಡಿ, ಇಶ್ಯೂ ಮಾಡಿ ಇವಾಗಲೇ.
ಹಾಂ ಸರ್, ಮಾಡಿ.
ಇವಾಗ ಮಾಡ್ತಾರೆ, ಯಾಕೋ ಸಾಯಿಸ್ತೇ ಸುಮ್ಮನೆ.
ಕೋರ್ಟ್ ಆರ್ಡರ್ ಆದ್ಮೇಲೆ ನಿಮ್ದೇ, ನೀವೇನ್ ಮಾಡ್ತೀರಿ?
ಏನೋ ನೀವು ಜೆರಾಕ್ಸ್ ಮಾಡ್ತೀರಾ?
ಅಮ್ಮ, ಹೊರ ಜನಕ್ಕೆ ಗೊತ್ತಿರಲ್ಲ, ನೀವು ಹೇಳ್ಬೇಕು ಇಂಥದ್ದು ಕೊಡಿ, ಇದು ಕೊಡಿ ಅಂತ.
ಒರಿಜಿನಲ್ ಕೊಡ್ಬೇಕು ಅಂತ ಹೇಳ್ತಾ ಇಲ್ಲ. ಒರಿಜಿನಲ್ ತಂದಿದ್ರ ನೀವು?
ತಂದಿದ್ವಿ.
ತೋರ್ಸು.
ಇದು ತೋರಿಸಿದಂತಲ್ಲ ಮತ್ತೆಂತದು? ಇದು ಯಾರು ಸರ್ಟಿಫೈಡ್ ಕಾಪಿ ಇದು? ಇದು ನಿಮ್ಗೆ ತೋರಿಸಿದಂತಲ್ಲಮ್ಮ. ಏ, ನೀವಿಬ್ರು ಭಯಂಕರ ಇದ್ದೀರಿ.
ಒರಿಜಿನಲ್ ಅಂದ್ರೆ ಹಿಂಗಿರ್ಬೇಕಮ್ಮ, ಏನ್ ಜಡ್ಜೆ ಬಂದು ಹೇಳ್ಬೇಕಾ ನಿಮಗೆ?
ಸುಳ್ಳು ಪಾಳು ಹೇಳಬಾರ್ದು ನಂಗೆ.
ಅಲ್ಲಮ್ಮ, ಯಾಕಮ್ಮ ಓಡಾಡಿಸ್ತೀಯಾ ಇವ್ರಿಗೆ ಪಬ್ಲಿಕ್ಕಿಗೆಲ್ಲ? ಹಾ, ಅಲ್ಲಿ ಬಿಡ್ತೀಯಾ ಏನಾರ ಕೇಳಿದ್ರೆ?
ಮೇಡಮ್, ಇಬ್ಬರು ಸಸ್ಪೆಂಡ್ ಮಾಡಿಸ್ಬಿಟ್ಟು ನಾನು.
ಸೀರಿಯಸ್ನೆಸ್ ಇಲ್ಲ ನಿಮಗೆ.
ಕೊಡು, ನಂಬರ್ ಬರ್ಕೊಳ್ರಿ ಅವ್ರು. 5 ನಿಮಿಷ ಫೋನ್ ಮಾಡಿ ಬಂದಿರ್ಬೇಕು. ನಂಬರ್ ಹೇಳಿ, ನಿನ್ನ ನಂಬರ್ ಹೇಳು. ಇಶ್ಯೂ ಮಾಡಿ ಇವಾಗ ಇಮಿಡಿಯೇಟ್ ಆಗಿ. ಸರ್ಟಿಫೈಡ್ ಕಾಪಿ ಇದೆಯಲ್ಲ.
ಲೋಕಾಯುಕ್ತ ಬೋರ್ಡ್.
ಬೋರ್ಡಲ್ಲಿ, ಲೋಕಾಯುಕ್ತ ಬೋರ್ಡಲ್ಲಿ.
ಮ್ಯಾನೇಜರ್.
ನಮ್ಮ ಲೋಕಾಯುಕ್ತ.
ಮ್ಯಾನೇಜರ್.
ಎಲ್ಲಿ 3 ವರ್ಷ ಆಯ್ತು ಬಿಡಿ, 18 ವರ್ಷ ಆಯ್ತು, 18 ದಿವಸ.
ಮುಂದೆ ಎಲ್ಲಿದೆ ಬನ್ನಿ.
ಎಲ್ಲಿ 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 ತೋರಿಸಿ, ತೋರ್ಸ್ ಮನೆ.
ಅಲ್ಲಿ ಹಾಕ್ಬೇಕು ದೊಡ್ಡದಾಗಿ ಜೋರಾಗಿ. ಇದು ಒಳಗಡೆ ನಮ್ಗೆ ಕಾಣುತ್ತಾ?
ಹೊರಗಡೆ ಹೊರಟೋಗಿದೆಯಂತ.
ಏ, ಪಬ್ಲಿಕ್ ಕಾಣ್ಲಿ ಅಂತ ನಾವ್ ಹೇಳ್ತಿರೋದು. ನೀನ್ ಅದ್ರ ಮೇಲೆ ಮುಚ್ಚಾಕಿದ್ರೆ.
ವೆರಿ ಗುಡ್. ಅವ್ರು ಕೇಳಬಾರ್ದು ಅಂತ ಇದು ಕನ್ನಡ ಹಾಕಿದಾರಲ್ಲ, ಕೇಳಬಾರ್ದು ಅಂತ.
ಕನ್ನಡ ಇರಲಿ, ತೊಂದರೆ ಇಲ್ಲ. ಕನ್ನಡ ಇರ್ಬೇಕು ನಮಗೆ. At the same time Lokayukta board ಇರಬೇಕು. ಈ ಕನ್ನಡ ಬೋರ್ಡ್ ತಂದ್ಬಿಟ್ಟು ಎಲ್ಲ ಇವ್ರನ್ನ ಲೋಕಾಯುಕ್ತ ಮುಚ್ಚಬಾರ್ದು. ಲೋಕಾಯುಕ್ತ ತಗೊಂಡು ಅವ್ರ ಮೇಲೆ ಮುಚ್ಚಂಗಿಲ್ಲ. ಯಾವುದು ಸಪ್ರೇಟ್ ಜಾಗ ಇದೆ, ಬೇಕಾದಷ್ಟು ಎಲ್ಲ.
ಇದೆಯಾ?
ಅಲ್ಲಿ ಹಾಕು. ನೀವು ಯಾರು ನೋಡಿದ್ರೆ ಪ್ರಸಾದ್ ಇದೆಯಾ?
ಬೇಕಾದ್ರೆ ಏನು? ಎಷ್ಟು ಚೆನ್ನಾಗಿ.
ಬೇರೆ ಬೇರೆ.